ವಿರೋಧಿಸ್ತೀನಿ.
ಸರ್, ಅವ್ರಿಗೆ ಅದನ್ನು ಬರ್ತೀನಿ, ಅದನ್ನು ಸರ್, ಪ್ರೊವೊಕೇಶನ್ ಎಲ್ಲಿಂದ ಬಂದಿರ್ಬೋದು ಆ ಹುಡುಗರಿಗೆ?
ನಿನ್ನೆ ಆದದ್ದನ್ನು ನನಗೂ
ಒಂದು ಮೆಂಟಾಲಿಟಿನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾಕೆ ಅವ್ರಿಗೆ ಯಾಕೆ ಹಂಗ ಅನಿಸ್ತು? ಮಸೀದಿ ಮುಂದೆ ಯಾಕೆ ಹೋಗ್ಬಾರ್ದು ಈ ಪ್ರೊಸೆಷನ್ ಅಂತ ಅನಿಸ್ತು? ಯಾಕೆ ಕಲ್ಲೊಡೆದ್ರು? ಏನ್ ಮನಸ್ಥಿತಿ ಅದು? ಯಾಕೆ ಹಂಗಾಯ್ತು ತಮ್ಮ ಪ್ರಕಾರ, ತಮ್ಮ ಅನಾಲಿಸಿಸ್?
ಮೇಡಮ್, ಮದ್ದೂರಲ್ಲಿರೋ 23 ವಾರ್ಡುಗಳಲ್ಲಿ ಇದೊಂದು ವಾರ್ಡು, ರಾಮ್ ರಹೀಂ ನಗರ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಸಣ್ಣ ಗ್ರಾಮ ಅದು.
ನೋಡಿ, ಹೆಸರೇ ರಾಮ್ ರಹೀಮ್ ಇದೆ.
ಹೌದು, ಕೇಳಿ, ಅದರಲ್ಲಿರೋದೇ 1180 ಜನ, ಅದರಲ್ಲಿ ಕೇವಲ 320 ಜನ ಮುಸಲ್ಮಾನರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಾಧಾ ಯಾರು, ಅಬ್ದುಲ್ ರಜಾಕ್ ಯಾರು ಅನ್ನೋದು ಒಬ್ರಿಗೊಬ್ರು ಚೆನ್ನಾಗಿ ಪರಿಚಯ ಇರುತ್ತೆ, ಯಾರು ಆಚೆಯವರು ಇಲ್ಲ ಅಲ್ಲಿ.
ಹ್ಮ್ ಹೌದು ಹೌದು.
ಅರ್ಥ ಆಯ್ತಾ?
ಹ್ಮ್
ಗಣೇಶನ ಮೆರವಣಿಗೆ ಮಸೀದಿ ಬಿಟ್ಟು ಮುಂದಕ್ಕೆ ಹೋಯ್ತು, ಕರೆಂಟ್ ಹೋಯ್ತಂತೆ, ಸಡನ್ನಾಗಿ KalluToorata ನಡೀತಂತೆ.
ಹ್ಮ್ ಹಾ
ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ, ನನ್ನ ಹತ್ರ ಇರೋ ವಿಡಿಯೋ ಪ್ರಕಾರ ಮಸೀದಿ ಕಡೆಯಿಂದ ಯಾವ ಕಲ್ಲು ಬಂದಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಆಯ್ತು, ಹಂಗಾದ್ರೆ 21 ಜನನ ಯಾರನ್ನ, ಈಗ ಒಂದ್ ನಿಮಿಷ, 21 ಜನನ ಅರೆಸ್ಟ್ ಮಾಡಿದಾರಲ್ಲ ಸರ್, ಅವರೆಲ್ಲ ಯಾರು?
ಮಸೀದಿಯಲ್ಲಿ ಕೇಳಿ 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 ಕೇಳಿ, ಎರಡೇ ಅವರಲ್ಲಿ ಮಲ್ಲಿಕಾರ್ಜುನ್ ಬಾಲದಂಡಿ ಅವರು ವಿಡಿಯೋ ಹಾಕಿ CCTV ನೋಡಿ, ಓ ಇವ್ರು ಇವ್ರು ಇದ್ರು ಅಂತ ಅರೆಸ್ಟ್ ಮಾಡಿದ್ರಾ?
ಹಾ ಹ್ಮ್ ನೀವೇ ಹೇಳಿದ್ರಲ್ಲ 2 ಅವರಲ್ಲಿ ಅರೆಸ್ಟ್ ಮಾಡಿದ್ರು ಅಂತ.
ಮತ್ತೆ ಹೆಂಗೆ ಅರೆಸ್ಟ್ ಮಾಡಿದ್ರು 21 ಜನನ? ಈ BJP ಅವರ ಒತ್ತಡ, ಈ BJP ಅವರ ಒತ್ತಡ ಮೇಲೆ ಅವರು ಕೇಳಿ ಒಂದು ನಿಮಿಷ, ಒಂದು ಪೊಲೀಸ್ ಪೊಸಿಷನಲ್ಲಿ ಇದ್ದಾಗ ಸೀನಿಯರ್ ಅಧಿಕಾರಿಗಳಿಗೆ ಉತ್ತರ ಕೊಡಬೇಕು.
ಹಾ, ಕಾಂಗ್ರೆಸ್ ಗೌರ್ಮೆಂಟು ಸರಿ ಇಲ್ಲ. ಹಾ,
ಎಮರ್ಜೆನ್ಸಿಯಲ್ಲಿ ಯಾರ್ಯಾರು ಸಿಕ್ಕಿದ್ರು 20, ಅದು ಪೊಲೀಸ್ನವರು ಹೇಳಬೇಕು, ನಾನೆಲ್ಲ ಹೇಳೋದು
ಅವರೆಲ್ಲ ಆರೋಪಿಗಳಲ್ಲ ನಿಮ್ ಪ್ರಕಾರ? ಅವರೇ ಅರೆಸ್ಟ್ ಮಾಡಿರೋದು,
ಅವರೇ ಅರೆಸ್ಟ್ ಮಾಡಿರೋದು.
ಅದು ಪೊಲೀಸ್ನವ್ರು ಹೇಳಬೇಕು, ತನಿಖೆ ನಡೀಲಿ.
ಅವರೇ ಅರೆಸ್ಟ್ ಮಾಡಿರೋದು ಸರ್.